ಸ್ವಾತಂತ್ರ್ಯ ಹೋರಾಟಗಾರರ ಕಲ್ಪನೆಯ ಕ್ರೀಡಾಂಗಣ ಬಾಸ್ಕೋಡಿನ ನಡುಬೇಣ ಕ್ರೀಡಾಂಗಣವಾಗಿದ್ದು, ಈ ಕ್ರೀಡಾಂಗಣದಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಯೋಜನೆಗೆ ಈ ಅಂಗಳವನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲವೆಂದು ಬಾಸಗೋಡ ನಡುಬೇಣ ಹಿತರಕ್ಷಣಾ ಸಮಿತಿ ಸ್ಪಷ್ಟಪಡಿಸಿದೆ.
ಅಲಗೇರಿಯಲ್ಲಿ ವಿಮಾನ ನಿಲ್ದಾಣಕ್ಕೆ ಭೂಮಿ ಕಳೆದುಕೊಂಡು ನಿರಾಶ್ರಿತರಾಗುವ ಭೂಮಾಲೀಕರಿಗೆ ಭೂಮಿ ನೀಡಲು ಈ ಕ್ರೀಡಾಂಗಣದ ಸ್ಥಳವಿದ್ದ ಸರ್ವೆ ನಂಬರ್ ಎಂಟರ ಒಂಬತ್ತು ಎಕರೆ ಜಮೀನಿನ ಮಾಹಿತಿ ಸರ್ಕಾರ ಕೇಳಿದ್ದು, ಇಲ್ಲಿ ನೂರಾರು ವರ್ಷಗಳಿಂದ ಕ್ರೀಡೆ, ಯಕ್ಷಗಾನ, ದನಗಳಿಗೆ ಮೇವು ಇನ್ನಿತರ ಒಳ್ಳೆಯ ಕಾರ್ಯಕ್ಕೆ ಬಳಕೆಯಾಗುತ್ತಿದ್ದು, ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಈ ಕ್ರೀಡಾಂಗಣವನ್ನು ಬೇರೆ ಕಾರಣಕ್ಕೆ ಬಳಸದಂತೆ ಕಾಳಜಿ ವಹಿಸಿ ಎಂದು ಸಮಿತಿಯವರು ಆಗ್ರಹಿಸಿದ್ದಾರೆ. ಸಂಬಂಧಿಸಿದ ಎಲ್ಲಾ ಜನಪ್ರತಿನಿಧಿಗಳಿಗೆ ಈ ಕುರಿತು ಮನವಿ ಅರ್ಪಿಸಲಾಗುವುದೆಂದು ಸಮಿತಿಯ ಅಧ್ಯಕ್ಷ ಹೊನ್ನಪ್ಪ ನಾಯಕ್ ತಿಳಿಸಿದರು.
ಈ ಗೋಮಾಳ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳ ಸುಮಾರು ಐದುನೂರಕ್ಕೂ ಹೆಚ್ಚು ರೈತ ಕುಟುಂಬಗಳಿಗೆ ಇದು ಆಶ್ರಯ ತಾಣವಾಗಿದೆ. ಅವರ ದನಕರುಗಳು ಈ ಮೈದಾನದಲ್ಲಿ ಮೇವಿಗಾಗಿ ಇಲ್ಲಿ ಬರ್ತವೆ. ಅಷ್ಟೇ ಅಲ್ಲ, ಈ ಹಿಂದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಭಾಗದ ಜನರಲ್ಲಿ ಹಿರಿಯ ಸ್ವಾತಂತ್ರ್ಯ ಯೋಧ ಕರಬಂದಿ ಡಿಕ್ಟೇಟರ್ ಬಾಸ್ಕೋಡ ರಾಮನಾಯಕ ಸ್ಮಾರಕ ವೇದಿಕೆ ಇದೇ ಮೈದಾನದಲ್ಲಿದೆ. ಅಷ್ಟೇ ಅಲ್ಲ, ಭಾಗದ ರೈತರ ಒಂದು ಸಹಾಯಕ್ಕಾಗಿ ಸರ್ಕಾರ ಸರ್ಕಾರದ ಅನುದಾನದಲ್ಲಿ ರೈತ ಸಂಪರ್ಕ ಕೇಂದ್ರವನ್ನ ನಿರ್ಮಾಣ ಮಾಡಿದೆ. ಅಷ್ಟೇ ಅಲ್ಲ, ಜಾನುವಾರುಗಳ ಸಂರಕ್ಷಣೆಗಾಗಿ ಪಶುಸಂಗೋಪನಾ ದವಾಖಾನೆಯನ್ನು ಸಹಿತ ಇದೇ ಭಾಗದಲ್ಲಿ ತೆರೆದಿದೆ. ನೂರಾರು ವರ್ಷಗಳಿಂದ ಈ ಭಾಗದ ಜನರ ಅಂತ್ಯಕ್ರಿಯೆಗಾಗಿ ಇಲ್ಲಿ ವಿಶಾಲವಾದಂತಹ ಒಂದು ಸ್ಮಶಾನವೂ ಸಹಿತ ಇದೆ. ಅಲ್ಲದೆ ಸರ್ಕಾರದವರು ಮೈದಾನದ ಅಭಿವೃದ್ಧಿಗಾಗಿ ಅದು ಅನುದಾನವನ್ನು ನೀಡದೇ ಇದ್ರು ಸಹಿತ ಈ ಭಾಗದ ಜನ ಜನತಾ ಕ್ರಿಕೆಟ್ ಕ್ಲಬ್ ಬಾಸ್ಕೋಡ್ ಇದರ ಪರವಾಗಿ ಕಳೆದ ನಲವತ್ತು ವರ್ಷಗಳಿಂದ ಜನತಾ ಕ್ರಿಕೆಟ್ ಕ್ಲಬ್ನವರು ದಿವಂಗತ ಸಿ ಡಿ ಅನಂತನಾಯಕ ಸ್ಮಾರಕ ಒಂದು ಕ್ರೀಡಾ ಜಿಲ್ಲಾ ಮಟ್ಟದ ಪಂದ್ಯಾವಳಿಯನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳಾದ ಗೋಪಾಲಕೃಷ್ಣ ನಾಯ್ಕ್, ವೆಂಕಟರಾಯ ನಾಯಕ್, ಗುರುಪ್ರಸಾದ್ ನಾಯಕ್, ಲಕ್ಷ್ಮೀಧರ್ ನಾಯಕ್, ಕೃಷ್ಣಮೂರ್ತಿ ನಾಯಕ್, ರಾಮದಾಸ್ ನಾಯಕ್, ವಿನೋದ್ ನಾಯಕ್, ದೇವಾನಂದ್ ಗಾಂವ್ಕರ್, ರಾಕು ನಾಯಕ್, ಮೋಹನ್ ಗಾಂವ್ಕರ್, ಗೋಪಾಲ್ ನಾಯಕ್ ಉಪಸ್ಥಿತರಿದ್ದರು.